ಭಾರತೀಯ ಜನತಾ ಪಕ್ಷ ರೈತ ಮೋರ್ಚಾ ವತಿಯಿಂದ ಕಲಬುರಗಿ ಜಿಲ್ಲೆಯಲ್ಲಿ ಬರುವ ಡಿಸೆಂಬರ್ ಆರನೇ ತಾರೀಕಿನ ದಿವಸ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ರ್ಯಾಲಿಯ ನೇತೃತ್ವವನ್ನು ನಮ್ಮ ಕರ್ನಾಟಕ ರಾಜ್ಯ ರೈತ ಮೋರ್ಚಾದ ಅಧ್ಯಕ್ಷರಾದಂಥ ಎ ಎಸ್ ಪಾಟೀಲ್ ನಡಹಳ್ಳಿಯವರು ಅದರ ನೇತೃತ್ವವನ್ನು ವಹಿಸಿಕೊಂಡು ಅವರ ನೇತೃತ್ವದಲ್ಲಿ ಈ ಹೋರಾಟವನ್ನು ಮಾಡಲಾಗುವುದು. ಈ ಹೋರಾಟದ ಮುಖ್ಯ ಉದ್ದೇಶ ಏನಂದ್ರೆ, ಏನು ಕಲಬುರಗಿ ಜಿಲ್ಲೆಯಲ್ಲಿ ಈ ಹಿಂದೆ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸುಮಾರು ಒಂದು ಲಕ್ಷ ಇಪ್ಪತ್ತು ಸಾವಿರ ರೈತರ ಏನು ಬಾಕಿ ಇರುವಂಥ ನೆಟರೋಗದು ಸುಮಾರು ಮುನ್ನೂರ ಏಳು ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಬೇಕಾಗಿತ್ತು. ಇಲ್ಲಿವರೆಗೆ ಅವರು ಬಿಡುಗಡೆ ಮಾಡಿಲ್ಲ. ಎರಡನೇದಾಗಿ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಏನು ಈ ಸತತವಾದಂಥ ಭಾರಿ ಮಳೆಯಿಂದ ಸುಮಾರು ಅರವತ್ತಾರು ಪರ್ಸೆಂಟ್ಗಿಂತ ಹೆಚ್ಚು ಮಳೆ, ಹತ್ತೊಂಬತ್ತು ನೂರ ಎಷ್ಟು ಹತ್ತೊಂಬತ್ತರಾಗ ಆದಂಥ ಮಳೆ ಈ ಮಳೆ ಆಗಿಲ್ಲ. ಇಂಥ ಮಳೆ ಆಗಿರೋದ್ರಿಂದ ಸುಮಾರು ಏಳು ಲಕ್ಷ ಆರು ಸಾವಿರ ಹೆಕ್ಟೇರ್ ಪ್ರದೇಶ ಸಂಪೂರ್ಣವಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಹಾಳಾಗಿತ್ತು. ಆದರೆ ಸರ್ಕಾರ ಕೇವಲ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಮೂರು ಲಕ್ಷ ಇಪ್ಪತ್ನಾಲ್ಕು ಸಾವಿರ ಹೆಕ್ಟೇರ್ ಮಾತ್ರ ಇವತ್ತು ತೋರಿಸಿ ರೈತರಿಗೆ ಅನ್ಯಾಯ ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ಇವತ್ತಿನ ದಿವಸ ರೈತರ ಖಾತೆಗೆ ಏನು ಪ್ರತಿ ಹೆಕ್ಟರ್ಗೆ ಎಂಟೂವರೆ ಸಾವಿರ ರೂಪಾಯಿ ಹಾಕ್ತೀನಿ ಅಂತ ಹೇಳಿದ್ರು. ಆದ್ರೆ ಇಲ್ಲಿವರೆಗೆ ಕೇವಲ ನಾಲ್ಕು ಸಾವಿರ ಐದು ಸಾವಿರ ರೂಪಾಯಿ ಹಾಕಿದ್ರು. ಆದ್ರೆ ಹೇಳಿದ್ದು ಹದಿನೇಳು ಸಾವಿರ. ಆದ್ರಿಂದ ನಮ್ಮ ಒತ್ತಾಯ ಏನಿದೆ, ಸುಮಾರು ಏನು ಏಳು ಲಕ್ಷ ಆರು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಇವತ್ತ ರೈತರ ಬೆಳೆ ಹಾಳಾಗ್ಯದ. ಆ ಸಂಪೂರ್ಣವಾದಂತ ಬೆಳೆಗಳಿಗೆ ಇವತ್ತಿನ ದಿವಸ ಪರಿಹಾರ ಕೊಡುವಂತ ಒಂದು ಕೆಲಸ ಇವತ್ತು ಸರ್ಕಾರ ಮಾಡ್ಬೇಕಾಗ್ಯದ. ಮೂರನೇದಾಗಿ ಹೇಳ್ಬೇಕಪ್ಪ ಅಂದ್ರ, ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತಿನ ದಿವಸ ಸುಮಾರು ಎರಡು ಲಕ್ಷ ತೊಂಬತ್ತು ಸಾವಿರ ಲಕ್ಷ ರೈತರು ಇವತ್ತಿನ ದಿವಸ ಸುಮಾರು ಮೂವತ್ನಾಲ್ಕು ಪಾಯಿಂಟ್ ನಲವತ್ತೊಂಬತ್ತು ಕೋಟಿ ರೂಪಾಯಿ ಇವತ್ತ ಬೆಳೆ ವಿಮೆ ಇವತ್ತ ತುಂಬಿದ್ದಾರೆ. ಆದರೆ ಇಲ್ಲಿಯವರೆಗೆ ಒಂದು ರೂಪಾಯಿನೂ ಕೂಡ ಬೆಳೆ ವಿಮೆ ಪರಿಹಾರವನ್ನು ಕೊಟ್ಟಿರಲಿಲ್ಲ. ಆದ್ರಿಂದ ಸರ್ಕಾರಿನ ಅಂದಾಜು ಪ್ರಕಾರ ಎರಡು ಎರಡ್ನೂರ ಐವತ್ತು ಕೋಟಿ ಆಗ್ತದ. ಆದ್ರೆ ಇವತ್ತಿನ ದಿವಸ ಕನಿಷ್ಠ ಐದುನೂರು ಕೋಟಿ ಆದರೂ ಕೂಡ ಇವತ್ತಿನ ದಿವಸ ಬೆಳೆ ಪರಿಹಾರ ಕೊಡುವಂತ ಒಂದು ಕೆಲಸ ಇವತ್ತ ಸರ್ಕಾರ ಮಾಡ್ಬೇಕಾಗ್ಯದ. ಅದರಂತೆ ಇವತ್ತಿನ ದಿವಸ ಕಲಬುರಗಿ ಜಿಲ್ಲೆಯಲ್ಲಿ ಸುಮಾರು ಒಂದು ಲಕ್ಷ ಹನ್ನೆರಡು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಇವತ್ತ ಕಬ್ಬು ಏನು ಬೆಳೆಯಲಾಗಿದೆ, ಕಬ್ಬು ಕಟಾವಿಗೆ ಬಂದಿದೆ. ಅಷ್ಟು ಕಬ್ಬು ಕಟಾವಿಗೆ ಬಂದ್ರ ಇವತ್ತ ರೈತರು ಏನು ಕಬ್ಬಿಗೆ ಸೂಕ್ತವಾದಂತ ಬೆಲೆಯನ್ನು ಸಿಗಬೇಕಂತ ತಿಳ್ಕೊಂಡು ಇವತ್ತ ರಸ್ತಾ ರೋಕೋ ಮತ್ತು ಚಳವಳಿ ಹೋರಾಟಗಳನ್ನು ಮಾಡಿದ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ಬೆಳಗಾವಿಯಲ್ಲಿ ಇವತ್ತ ಪ್ರತಿ ಎಕರೆ ಪ್ರತಿ ಎಕರೆಗೆ ಪ್ರತಿ ಒಂದು ಟನ್ನಿಗೆ ಮೂರ್ ಸಾವಿರ ಮೂರ್ನೂರು ರೂಪಾಯಿಯನ್ನು ಡಿಕ್ಲೇರ್ ಸರ್ಕಾರ ಮಾಡ್ತು. ಆದರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅನ್ಯಾಯ ಮಾಡುತ್ತಾ ಏನು ರೈತರು ಇಲ್ಲಿ ಬೀದಿ ಇಲ್ಲಿ ಕೂಡ ಬೀದಿಗಿಳಿದು ಹೋರಾಟ ಮಾಡಿದ ಹಿನ್ನೆಲೆಯಲ್ಲಿ ಸುಮಾರು ಮೂರ್ ಸಾವಿರ ಮೂರ್ ಸಾವಿರ ಒಂದೂರ ಅರವತ್ತು ಪಾಯಿಂಟ್ ತೊಂಬತ್ನಾಲ್ಕು ಏನು ರೂಪಾಯಿ ಪ್ರತಿ ಟನ್ನಿಗೆ ಕೊಡ್ಬೇಕಂತ ತಿಳ್ಕೊಂಡು ಇವತ್ತ ಇದು ನಾವ್ ಹೇಳಿಲ್ಲ, ಸರ್ಕಾರನೇ ಬಂದು ಏನು ಫುಡ್ ಡಿ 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 ಅವರು, ಡೆಪ್ಯೂಟಿ ಡೈರೆಕ್ಟರ್ ಬಂದು ಅಫ್ಜಲ್ಪುರದಲ್ಲಿ ಒಂದು ಪತ್ರ ತೋರಿಸಿ ಮೂರ್ ಸಾವಿರ ಒಂದೂರ ಅರವತ್ತು ರೂಪಾಯಿ ಮತ್ತು ತೊಂಬತ್ನಾಲ್ಕು ಪೈಸೆ ಈ ಕಲಬುರಗಿ ಜಿಲ್ಲೆಯಲ್ಲಿರುವಂತಹ ಐದು ಫ್ಯಾಕ್ಟರಿಗಳು ಒಪ್ಪಿ ಅಂತ ತಿಳ್ಕೊಂಡು ಪತ್ರವನ್ನು ಕೊಟ್ಟಿದ್ರು. ಆದರೆ ಅದಾದ ನಂತರ ಕೆಲವೇ ದಿನಗಳಲ್ಲಿ ಇವತ್ತ ಏನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಏನು ಆ ಫ್ಯಾಕ್ಟರಿಯವ್ರ ಜೊತೆ ಮಾತಾಡ್ಕೊಂಡು ಒಳ ಒಪ್ಪಂದವನ್ನು ಮಾಡಿಕೊಂಡು ಇವತ್ತ ಕೇವಲ ಮೂರ್ ಸಾವಿರ ರೂಪಾಯಿ ಇವತ್ತ ರೈತರಿಗೆ ಪ್ರತಿ ಟನ್ನಿಗೆ ಮಾಡ್ತಿರೋದು ಈ ರೈತರಿಗೆ ಮಾಡಿದಂತ ಮೋಸ ಆಗಿದೆ. ಇಲ್ಲ, ನಾ ಒಂದು ಪ್ರಿಯಾಂಕ್ ಖರ್ಗೆ ಅವರಿಗೆ ಪ್ರಶ್ನೆ ಕೇಳ್ತಾ ಇದ್ದೀನಿ. ಇವತ್ತ ಸರ್ಕಾರನೇ ಇವತ್ತ ಒಂದು ಪತ್ರವನ್ನು ತಂದು ಕೊಟ್ಟು ಮೂರ್ ಸಾವಿರ ಒಂದೂರ ಅರವತ್ತು ಪಾಯಿಂಟ್ ತೊಂಬತ್ನಾಲ್ಕು ರೂಪಾಯಿ ಅಂತೇಳಿ ನಿಮ್ಮ ಅಧಿಕಾರಿಗಳನ್ನೇ ಪತ್ರ ತಂದು ಕೊಟ್ಟರ, ಎರಡೇ ದಿವಸದಲ್ಲಿ ನೀವು ಒಂದೂರ ಅರವತ್ತು ರೂಪಾಯಿ ಯಾವ ಒಂದು ಆಧಾರದ ಮೇಲೆ ಕಡಿಮೆ ಮಾಡಿದ್ರಿ ಅಂದ್ರ ಇವರು ಬಂಡವಾಳಶಾಹಿಗಳ ಪರವಾಗಿ, ಒಂದು ಫ್ಯಾಕ್ಟರಿಗಳ ಪರವಾಗಿ ಇವತ್ತಿನ ದಿವಸ ಒಳ ಒಪ್ಪಂದವನ್ನು ಮಾಡಿಕೊಂಡು ರೈತರಿಗೆ ಅನ್ಯಾಯವನ್ನು ಮಾಡುವಂತ ಕೆಲಸ ಮಾಡಿದ್ದಾರೆ. ಆದ್ರಿಂದ ನಮ್ಮ ಆಗ್ರಹ ಏನದ, ಇವತ್ತ ಏನು ಸರ್ಕಾರ ನೀವೇ ಒಪ್ಕೊಂಡಿದಿರಿ ಒಂದೂರ ಅರವತ್ತು ಅಂತೇಳಿ ಆ ಡಿಫ್ರೆನ್ಸ್ ಅಮೌಂಟ್ನು ಕೂಡ ಇವತ್ತ ಸರ್ಕಾರ ಕೊಡುವಂತ ಕೆಲಸ ಮಾಡ್ಬೇಕಾಗ್ಯದ. ಆದ್ರಿಂದ ಇವತ್ತ ಏನು ಈಗ ಮೂರ್ ಲಕ್ಷ ಇಪ್ಪತ್ನಾಲ್ಕು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಇವತ್ತು ಬೆಳೆ ಹಾನಿ ಆಗ್ಯದ ಅಂತ ತಿಳ್ಕೊಂಡು ಇವ್ರು ಹೇಳ್ತಾ ಇದಾರ. ಆದ್ರೆ ಇನ್ನೂ ಉಳಿದಂತ ನಾಲ್ಕು ಲಕ್ಷ ಏನು ಹೆಕ್ಟೇರ್ ಪ್ರದೇಶದ ಒಂದು ರೈತರಿಗೆ ಏನು ಪರಿಹಾರವನ್ನು ನೀವು ಕೊಡ್ಬೇಕಾಗ್ಯದ. ಇವತ್ತ ನೀವು ಹೇಳ್ದಂಗೆ ಇವತ್ತ ಏನು ಸಾಕಷ್ಟು ಮಳೆಯಾಗಿ ತೊಗರಿಗೆ ಗೊಡ್ಡ ರೋಗ ಬಂದದ. ಗೊಡ್ಡ ರೋಗ ಬಂದು ಉಳಿದಂತ ಬೆಳೆಗಳು ಕೂಡ ಹಾಳಾಗ್ಯದ. ಆದ್ರಿಂದ ನಮ್ಮ ಸರ್ಕಾರ ಏನು ಎರಡ್ ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ನಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಏನು ನೆಟ ಹೊಡೆದಂತ ತೊಗರಿ ಬೆಳೆಗಳಿಗೆ ಸುಮಾರು ಒಂದೂರ ಎಂಬತ್ತೊಂದು ಪಾಯಿಂಟ್ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಬಿಜೆಪಿ ಸರ್ಕಾರ ಇದ್ದಾಗ ಕೊಡ್ತು. ಆದ್ರೆ ಇವ್ರು ಯಾಕೆ ಕೊಡ್ತಾ ಇಲ್ಲ? ಇವರು ಈ ರೀತಿಯಾಗಿ ಇವರು ರೈತ ವಿರೋಧಿ ಏನು ಚಟುವಟಿಕೆಯನ್ನು ಮಾಡ್ತಾ ಇದಾರ, ರೈತರಿಗೆ ಅನ್ಯಾಯವನ್ನು ಮಾಡ್ತಾ ಇದಾರ. ಇದನ್ನು ಪ್ರತಿಭಟಿಸಿ ಇವತ್ತಿನ ದಿವಸ ಹೋರಾಟ ಮಾಡುವಂತ ಕೆಲಸ ನಾವು ಬರುವಂತ ಆರನೇ ತಾರೀಕಿನ ದಿವಸ ಭಾರತೀಯ ಜನತಾ ಪಕ್ಷದ ವತಿಯಿಂದ ನಾವು ಮಾಡ್ತಾ ಇದ್ದೀವಿ. ಆದ್ರಿಂದ ಎಲ್ಲಾ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು.